ಅಲ್ಲ, ಪೊನ್ನಣ್ಣವರು ಮಾತಾಡ್ತಾ ಇದ್ದಾರೆ, ಕೋರ್ಟ್ ಮಾಡ್ಲಿ, ಸುಪ್ರೀಂ ಕೋರ್ಟ್ದು ಹೈಕೋರ್ಟ್ದು ಏನೇನಿದೆ ಕೋರ್ಟ್ ಮಾಡ್ಲಿ, ನಮ್ದಲ್ಲ ಅದ ಪ್ರಶ್ನೆ. ಈಗ ಇಡಿ ಡೆಲ್ಲಿಯಲ್ಲಿ ಏನ್ ಮಾಡ್ತು, ವೆಸ್ಟ್ ಬೆಂಗಾಲ್ ಏನ್ ಮಾಡ್ತು, ಇಲ್ಲೇನ್ ಮಾಡ್ತು ಅಂತ ಹೇಳ್ತಾ ಇದ್ದಾರೆ. ಇಡಿ ಏನ್ ಇವಾಗೇನ್ ಪ್ರಾರಂಭ ಆಗಿಲ್ಲ, ಹಿಂದೇನು ಪ್ರಾರಂಭ ಆಗಿದೆ. ನೀವು ಹಂಗೆಲ್ಲ ಚರ್ಚೆ ಮಾಡಕ್ ಹೋದ್ರೆ ಹಾಗಾದ್ರೆ ಜನಾರ್ದನ್ ರೆಡ್ಡಿನ ಯಾಕೆ ಒಳಕ್ ಹಾಕಿದ್ರಿ? ಯಡಿಯೂರಪ್ಪನವ್ರನ್ನ ಪ್ರೈವೇಟ್ ಕಂಪ್ಲೇಂಟ್ ಮೇಲೆ ಇತಿಹಾಸದಲ್ಲಿ ಯಾಕೆ ಒಳಕ್ ಹಾಕಿದ್ರಿ? ಅವತ್ತು ನಿಮ್ ಸರ್ಕಾರ ಇತ್ತು, ಕೇಂದ್ರದಲ್ಲಿ ನಿಮ್ ಸರ್ಕಾರ ಇತ್ತು, ಹಾಕಿದ್ರಿ. ಅವತ್ತು ನಾವು ಕ್ವಶನ್ ಮಾಡಿದ್ರೆ ನೀವ್ ಹಂಗೆ ಮಾಡ್ಬಿಟ್ಟಿದ್ದೀರಾ ಅಂತ ಕೇಳಿದ್ರೆ ನೀವೇ ಉತ್ತರ ಏನು? ಏ ತಪ್ಪು ಮಾಡಿದ್ದಾರೆ ಅಂತ. ನಾವು ಅದನ್ನ ಹೇಳ್ತೀವಿ, ತಪ್ಪು ಮಾಡಿದ್ದಾರೆ ಅಂತ ಹೇಳ್ತೀರಿ.
ನಿಮ್ದೇ ಬಿಜೆಪಿ ಸರ್ಕಾರದಲ್ಲಿ ಯಡಿಯೂರಪ್ಪನವ್ರನ್ನ.
ನೀವು ನಿಮ್ ಸರ್ಕಾರ ಇದ್ದಾಗ 50 ವರ್ಷ ರೂಲಿಂಗ್
ಅಧ್ಯಕ್ಷರೇ, ಈಗ ಮಾನ್ಯ
ಆಯ್ತು, ಮಾತಾಡಿ, ಈಗ ಮಾತಾಡ್ಲಿ ಅವರು.
ಯಾರ್ಯಾರು ಒಳಕ್ ಹಾಕಿದ್ದೀರಾ ಅದೆಲ್ಲ ಎಲ್ಲರಿಗೂ ಗೊತ್ತಿದೆ, ಯಾರ್ಯಾರು ಒಳಕ್ ಹಾಕಿದ್ದೀರಾ ಎಲ್ಲರಿಗೂ ಗೊತ್ತಿದೆ.
ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಒಂದು ವಿಷಯವನ್ನ ಹೇಳಿದ್ದಾರೆ.
ನೀವು ಹಾಕಿದಾಗ ಕರೆಕ್ಟು, ಜನಾರ್ದನ ರೆಡ್ಡಿನ ಒಳಕ್ ಹಾಕಿದ್ದು ಕರೆಕ್ಟು, ಯಡಿಯೂರಪ್ಪನ ಒಳಕ್ ಹಾಕಿದ್ದು ಕರೆಕ್ಟು, ನಾಗೇಂದ್ರನ ಒಳಕ್
ಇಡಿ ಏನ್ ಇವತ್ತು ಬಂದಿದ್ದಲ್ಲ, ಆಯ್ತು, ಇವತ್ತು ಬಂದಿದ್ದಲ್ಲ,
ಈಗ ಅವ್ರನ್ನ ನಿಮ್
ಹಾಕಿದ್ದು ಕರೆಕ್ಟು.
ಕಾಲದಿಂದಾನೂ ಇದೆ.
ಜೊತೆ ಕರ್ಕ
ಈಗ ನಾಗೇಂದ್ರ ಅವಾಗ ಒಳಕೋದ, ಅವಾಗ ಕಳ್ಳ ನಾಗೇಂದ್ರ, ಈಗ ಕಳ್ಳ ಅಲ್ಲ, ಈಗ ಸತ್ಯ ಹರಿಶ್ಚಂದ್ರ.
ನರೇಂದ್ರ ಸ್ವಾಮಿ, ನರೇಂದ್ರ ಸ್ವಾಮಿ, ನರೇಂದ್ರ ಸ್ವಾಮಿ, ಅಧ್ಯಕ್ಷರೇ, ಈ
ಇದೇ ನಾಗೇಂದ್ರನ ಎಷ್ಟೋ
ಜನಾರ್ದನ್ ರೆಡ್ಡಿ ಅವ್ರು ಮಾತಾಡ್ಬೇಕು.
ಬಿಜೆಪಿ ಸರ್ಕಾರ ಬಂದ ಮೇಲೆ ಇಡಿನವರು ರಾಜಕೀಯ ವ್ಯಕ್ತಿಗಳ ಮೇಲೆ
ಒಳಕ್ ಹಾಕಿದ್ರಿ, ಅವಾಗ ಇಡಿ ಕರೆಕ್ಟು.
ಇಲ್ಲಿ
ಹಾಕುವಂತ ಕೇಸು
ನಾಗೇಂದ್ರ ಅವಾಗ ಹೋದಾಗ ಇಡಿ ಕರೆಕ್ಟು, ಸಿಬಿಐ
ಅಂಕಿಅಂಶ ಸಮೇತ ಹೇಳ್ತಾ ಇದಾರೆ.
400% ಹೆಚ್ಚಾಗಿದೆ.
ಕರೆಕ್ಟು, ಇವಾಗ ಹೋದ್ರೆ ತಪ್ಪು.
53% ನಮ್ಮ ಸರ್ಕಾರ ಇದ್ದಾಗ ನಮ್ಮ ಆಡಳಿತ
ಇಡಿನವರು ಪಾಲಿಟಿಷಿಯನ್ಸ್ ಮೇಲೆ
ಮಾತಾಡ್ಬೇಕಾದ್ರೆ
ಪಕ್ಷದವ್ರನ್ನ
ಹಾಕೋ ಕೇಸು
ಬಿಟ್ಬಿಡಿ. ವಾಲ್ಮೀಕಿ ನಿಗಮದ ಬಗ್ಗೆ ಏನ್
ನಾನು ಹೇಳ್ತಾ ಇಲ್ಲ ಇದು.
400% ರೈಸ್ ಆಗಿದೆ, 400%.
ಬೇಕಾ ಮಾತಾಡಿ. ನಾವೇನ್ ಅವತ್ತು ಹೇಳಿದಿರಿ?
ಒಂದ್ ನಿಮಿಷ ಕೇಳಿ.
ವಾಲ್ಮೀಕಿ ನಿಗಮ ಒಳ್ಳೇದು,
ಅದರಲ್ಲಿ
ಆ ಬೋವಿ ನಿಗಮ ಬೇಡ, ಅಂಬೇಡ್ಕರ್
ಒಳ್ಳೆ ಕೆಲಸ ಮಾಡಿದ್ದಾರೆ,
95%
ನಿಗಮ ಬೇಡ,
ವಾಲ್ಮೀಕಿ
ಆಪೋಸಿಷನ್
ತಾಯಣ್ಣ ನಿಗಮ ಬೇಡ.
ನಿಗಮದಲ್ಲಿ ಮುಖ್ಯಮಂತ್ರಿ ಪಾತ್ರ ಇಲ್ಲ, ಮಂತ್ರಿ ಪಾತ್ರ.
ಪಾರ್ಟಿಗಳ ಮೇಲೆ,
ಈಗ
ವಾದ ಮಾಡಿ,
95%
ಇಡಿ
ವಾದ ಮಾಡಿ, ನೀವು
ಆಪೋಸಿಷನ್
ಬಗ್ಗೆ ಏನಾದ್ರು
ಲಾಯರು,
ಪಾರ್ಟಿಗಳ ಮೇಲೆ
ಚರ್ಚೆ ಮಾಡಿದ್ರೆ ಪೊನ್ನಣ್ಣ ಮಾತಾಡ್ಲಿ.
ವಾದ ಮಾಡಿ, ವಾದ ಮಾಡಿ.
ಈಗ ಅದೇ ಬಗ್ಗೆ ಸಪರೇಟ್ ಒಮ್ಮೆ ಚರ್ಚೆ ಇಟ್ಕೊಳ್ಳುವ.
121 ಜನ ರೈಸ್ ಮಾಡಿದ್ರೆ 115 ಜನ ಆಪೋಸಿಷನ್ ಪಾರ್ಟಿ ಅವರಿದ್ದಾರೆ.
ಆಯ್ತಮ್ಮ, ಇನ್ನೊಂದು ಚರ್ಚೆ ಮಾಡೋದ್ರ ಬಗ್ಗೆ.
121ರಲ್ಲಿ 115 ಜನ ಆಪೋಸಿಷನ್ ಪಾರ್ಟಿ.
ಮಾನ್ಯ ಅಧ್ಯಕ್ಷರೇ, ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಕೊನೆಯಲ್ಲಿ ಗೊತ್ತಾಗುತ್ತೆ.
ಬಿಜೆಪಿ ಗವರ್ಮೆಂಟ್ ಬಂದ ಮೇಲೆ ಆಪೋಸಿಷನ್ ಪಾರ್ಟಿಗಳ
121.
ಹೌದು,
ಮೇಲೆ ಹಾಕುವ ಕೇಸು 400% ಜಾಸ್ತಿ ಆಗಿದೆ.
ಓಕೆ,
ಹಿಂದೆ UPA government ಇದ್ದಾಗ ಆವಾಗ ಆಪೋಸಿಷನ್ ಮೇಲೆ ರೂಲಿಂಗ್ ಪಾರ್ಟಿ ಮೇಲೆ ಆಲ್ಮೋಸ್ಟ್ ಈಕ್ವಲ್ ಇತ್ತು.
ಯಾರ್ದು ಭಾಷಣ ನಡೆದಿದೆ ಅಧ್ಯಕ್ಷರ?
ಈಗ
ಆಯ್ತು
ಯಾರ್ದು ನಡೆದಿದೆ?
ನಿಜವಾಗಿ ಸುಪ್ರೀಂ ಕೋರ್ಟ್
ಆಯ್ತು
ಯಾರ್ದು ತಮ್ಮ ಉತ್ತರದಲ್ಲಿ ಕೊಡ್ಲಿ
ಹೇಳ್ತಾ ಇದೆ, ED is functioning
ಆಯ್ತು, ಅವ್ರು Ponnanna
ಮಂತ್ರಿಗಳ, ತಮ್ಮ
as per the whims and
ಮಾತಾಡ್ತಿದ್ದಾರೆ ಈಗ.
ಉತ್ತರದಲ್ಲಿ ಕೊಡ್ಲಿ. ಇಲ್ಲಿ ಯಾರ್ದು ನಡೆದಿದೆ?
ಅದು ಸಪರೇಟ್ ಒಂದು ದಿವಸ ಚರ್ಚೆ ಮಾಡೋದಕ್ಕೆ ಸಂಬಂಧ, ಅದೇ
fancies ಅದನ್ನ ಹೇಳ್ತಾ ಇದ್ದಾರೆ.
ಯಾರು ಪೊನ್ನಣ್ಣ ಮಾತಾಡ್ತಿದ್ದಾರೆ, ಇವ್ರು ಮಾತಾಡ್ತಿದ್ದಾರೆ?
ಅದು ಸಪರೇಟ್ ಚರ್ಚೆ ಮಾಡೋ. ಪೊನ್ನಣ್ಣ ಅವರು ಮಾತಾಡಿ
ಅಲ್ಲೇನೋ ತೀರ್ಪೇನಾರು ಕೊಟ್ಟಿದ್ದಾರಾ?
50 ವರ್ಷ ಯಾರ್ಯಾರು ಒಳಗೆ ಹಾಕಿದ್ದಾರೆ?
ಮಾತಾಡಿ ಮಾತಾಡಿ
ಅಬ್ಸರ್ವೇಷನ್ ಹೋಗ್ಬಿಟ್ಟು ನೀವು ತೀರ್ಪಿನ ತರ ಹೇಳ್ತಿದ್ದೀರಾ?
50 ವರ್ಷ ಯಾರ್ಯಾರು ಒಳಗೆ ಹಾಕಿದ್ದಾರೆ?
ಮಾತಾಡಿ.
ಇವತ್ತು ರಾಜಕೀಯ ನಾಯಕರ ಮೇಲೆ
ಇಡಿ ಕೇಸ್ ಹಾಕಿದಾರಲ್ಲ, ಅವ್ರು ಹೇಳಿದ್ದನ್ನ
ನೀವ್ ಯಾಕೆ ಪರಸ್ಪರ ಮಾತಾಡ್ತೀರಿ ಇವ್ರೆ?
ಅಲ್ಲ ರೀ, ಅಬ್ಸರ್ವೇಷನ್
ನೀವು ವೇದವಾಕ್ಯ ಅಂತ ಹೇಳ್ತೀರಿ.
ಅಲ್ಲ ಅಶ್ವಥ್, ನೀವ್ ಯಾಕೆ ಆ ಕಡೆ ಈ ಕಡೆ ಮಾತಾಡಿ?
ಈಗ ಇನ್ನ ಅವರು
ಪ್ರಿಯಾಂಕ್ ಅವ್ರೆ, ನೀವ್ ಯಾಕೆ ಆ ಕಡೆ ಈ
ಅಲ್ಲ,
ಅಲ್ಲ, ಮಂತ್ರಿಗಳು ನೀವು ಉತ್ತರ ಕೊಡ್ಬೇಕಾದ್ರೆ ಕೊಡ್ಲಿ.
ಕಡೆ ಮಾತಾಡಿ? ಅವ್ರು ಪೊನ್ನಣ್ಣಲ್ಲಿ ಮಾತಾಡಿ ಮಾತಾಡಿ ಮುಗಿಸ್ಲಿ.
ಇಲ್ಲಿ ಪೊನ್ನಣ್ಣವರು ಅಂಕಿ ಅಂಶ ಸಮೇತ ಮಾತಾಡ್ತಾ ಇದ್ದಾರೆ.
CM reply.
ದಯಮಾಡಿ ಅವಕಾಶ ಮಾಡಿಕೊಡಿ ನೀವು.
ಆಯ್ತು, ಮಾತಾಡಿ. ಆಯ್ತು, ಮಾತಾಡಿ.
ಅವ್ರ ಜಡ್ಜ್ಮೆಂಟ್ ಏನಾರು ಜಡ್ಜ್ಮೆಂಟ್ ಕೊಟ್ಟಿದ್ರೆ, ಇವ್ರು ಹೇಳಿದಾಗ ಏನಾರು ಜಡ್ಜ್ಮೆಂಟ್ ಕೊಟ್ಟಿದ್ರೆ, ಇವ್ರು ಏನಾರು ಹೇಳಿದಾಗ ಜಡ್ಜ್ಮೆಂಟ್ ಕೊಟ್ಟಿದ್ರೆ ಕೋರ್ಟ್ ಮಾಡ್ಲಿ.
ಆಯ್ತು ಆಯ್ತು, ಈಗ ನೀವು ಮಾತಾಡಿ.
ನಿನ್ನೆ ಕೂಡ ಮಾನ್ಯ ಅಧ್ಯಕ್ಷರೇ.